ಇವತ್ತು ನಾವೇನು ಎಲ್ಲ ನನ್ನ ದಲಿತ ಪರ ಸಂಘಟನೆದವರು ಆಮೇ ಬೆಳಗಾವಿಯಿಂದ, ಮೂಡಲಗಿದಿಂದ, ಗೋಕಾಕನಿಂದ ನಾವು ಬಂದು ಪ್ರತಿಭಟಿಸಿ ಮಾನ್ಯ ತಹಸೀಲ್ದಾರ್ ಮೂಲಕ ಮಾನ್ಯ ಬೆಳಗಾವಿ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮತ್ತು ಗೋಕಾಕ್ ಡಿ ಎಸ್ ಪಿ ಅವರಿಗೆ ಹಾಗೂ Mudalagi C P I C P I ಸಾಹೇಬರಿಗೆ ಮತ್ತು ರಾಯಬಾಗ್ ಸಿ ಪಿ ಐ ಅವರಿಗೆ ವಿನಂತಿಸಿಕೊಳ್ಳುವುದೇನೆಂದ್ರೆ, ಕಳೆದ ನಾಲ್ಕು ದಿನ ಆಯಿತು ಯಾದವಾಡ ಗ್ರಾಮದಲ್ಲಿ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಏನು ಯಾದವಾಡ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷನ ತಕ್ಷಣ ಅರೆಸ್ಟ್ ಮಾಡಬೇಕು. ನಾಲ್ಕು ದಿನ ಕಳೆದರೂ ಸಹಿತ ಅರೆಸ್ಟ್ ಮಾಡುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡಲಿಲ್ಲ. ಯಾಕಂದ್ರೆ ಅವ್ರು ರಾಜಕಾರಣಿ ಅದಾನಂತೇಳಿ ಮಾಡುವರು, ಏನು ಮಾಡುವರು ಅನ್ನೋದು ಅನುಮಾನ ಬರ್ತೈತಿ. ಯಾಕಂದ್ರೆ ಆ ಹುಡುಗನ ಮೇಲೆ ಹಲ್ಲೆ ಹಲ್ಲೆ ಆಗಿದೆ. ಆ ಹುಡುಗ ಏನಾದ್ರೆ ನೀವು ನ್ಯಾಯ ಕೊಡಿಸ್ಬೇಕಂದ್ರೆ ಆತನನ್ನು ಕೂಡಲೇ ಬಂಧಿಸುವಂಥ ಕೆಲಸ ಆಗಬೇಕು. ಮತ್ತು ರಾಯಬಾಗ್ ತಾಲೂಕಿನ ನಿರ್ಜಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಗಣಿ ಬೆಳೆದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸುವಂಥ ಕೆಲಸ ಮಾಡಬೇಕು. ಇನ್ನೊಂದು ಈ ಕಿಡಿಗೇಡಿಗಳಿಗೆ ಏನು ಹೇಳ್ತೀನಿ ಅಂದ್ರೆ, ಏನು ನೀನು ಬೆಳಗ್ಗೆ ಎದ್ದು ಸಾಯಂಕಾಲವರೆಗೆ ಏನೇನು ಅನುಭವಿಸ್ತಾ ಇದೆಯಲ್ಲ, ಅರಿವಿ ಹಾಕೋದು, ಫೋನ್ಯಾಗ ಮಾತಾಡೋದು, ಊಟ ಮಾಡೋದು, ಚಹಾ ಕುಡಿದು, ಇದನ್ನೆಲ್ಲ ಹಕ್ಕುಗಳನ್ನು ಕೊಟ್ಟಿರುವಂಥ ಯಾರಾದರೂ ಇದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಏನು ಮತ್ತು ನಾನು ಬೆಳಗಾವಿ ಸಿ ಒ ಅವರಿಗೆ ವಿನಂತಿ ಮಾಡ್ಕೋತೀನಿ, ಈ ಗ್ರಾಮ ಪಂಚಾಯಿತಿ ಸದಸ್ಯತ್ವನ ರದ್ದು ಮಾಡಬೇಕು. ಯಾಕಂದ್ರೆ ಇವು ಚ ಏನು ಅಕ್ರಮ ಚಟುವಟಿಕೆಗಳು, ಏನು ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡೋದಂದ್ರೆ, ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯಾಗಿ ಹಲ್ಲೆ ಮಾಡೋದಂದ್ರೆ ಇದು ಕಾನೂನು ಬಾಹಿರ ಚಟುವಟಿಕೆ ಆಗುತ್ತೈತಿ. ಇದನ್ನು ಗುರುತಿಸಿಕೊಂಡು ಅವನ ಸದಸ್ಯತ್ವ ರದ್ದು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಸರ್, ಈಗಾಗಲೇ ಪೊಲೀಸ್ ಇಲಾಖೆಯವರು ನಾನು ಅವ್ರನ್ನ ಮಾತಾಡ್ಲಿಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರನ್ನ ಅದಕ್ಕೆ ಯಾವ ಕಾರಣಕ್ಕಾಗಿ ಪೊಲೀಸ್ ಇಲಾಖೆಯವರು ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅಂತ ಸರ್?
ನೋಡ್ರಿ, ನಮಗೆ ಕರ್ನಾಟಕ ಪೊಲೀಸ್ ಇಲಾಖೆ ಮೇಲೆ ಭಾಳ ಗೌರವ ಇದೆ, ಭಾಳ ನಂಬಿಕೆ ಇದೆ. ಇವತ್ತು ಪೊಲೀಸ್ ಇಲಾಖೆ ಇರದೇ ಹೋದರೆ ನಾವೆಲ್ಲರೂ ಈ ರೀತಿ ಮಾತಾಡ್ತಾ ಇರಲಿಲ್ಲ. ಆದರೆ ನಾವು ಕುಲಗೋಡು ಪೊಲೀಸ್ ಇಲಾಖೆದವರು ಯಾಕೋ ಅವರ ಉದ್ದೇಶಪೂರ್ವಕವಾಗಿ ಆತನನ್ನು ಬಚ್ಚಿ ಇಟ್ಟು ಅವನನ್ನು ಅರೆಸ್ಟ್ ಮಾಡ್ತಾ ಇಲ್ಲ ಅನಿಸುತ್ತೆ ನಮಗೆ. ಅನುಮಾನ ಬರೋದೈತಿ ಪೊಲೀಸ್ ಇಲಾಖೆ ಮೇಲೆ.
ಇದು ಏನಾದರೂ ರಾಜಕೀಯ ಒತ್ತಡದಿಂದ ಮಾಡ್- ಮಾಡುವರು ಅಥವಾ?
ನೋಡ್ರಿ, ರಾಜಕೀಯ ಒತ್ತಡ ಇರಲಿ, ಏನೇ ಇರಲಿ, ತಪ್ಪು ಮಾಡಿದಾನಂದ್ರೆ ಅವ್ನು ಯಾರೇ ಇರಲಿ, ಇವತ್ತು ಕೋಟ್ಯಾಧೀಶರಿಗೂ ಅದೇ ಕಾನೂನು, ಬಡವನಿಗೂ ಅದೇ ಕಾನೂನು ಕೊಟ್ಟಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ. ನಮ್ಮ ಜೊತೆ ಕಾನೂನಿದೆ. ಈಗ ಏನಾರ ಬಂಧನ ಮಾಡದೆ ಹೋದ್ರೆ ನಾವು ಮುಂದಿನ ದಿನಮಾನದಾಗ ನಮ್ಮ ಇಡೀ ನಮ್ಮ ದಲಿತ ಪರ ಸಂಘಟನೆಯಿಂದ ಬೆಳಗಾವಿ ಚಲೋ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಮೊನ್ನೆ ಯಾದವಾಡ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ನಮ್ಮ ದಲಿತ ಯುವಕನ ಮೇಲೆ ಪ್ರಜ್ವಲ್ ದೊಡ್ಡಣ್ಣವರಂತಕ್ಕಂಥ ಆ, ವ್ಯಕ್ತಿಯ ಮೇಲೆ ಒಂದು ಹಲ್ಲೆ ನಡೆದಿದೆ. ಆ ಕಾರಣದಿಂದಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆರೋಪಿಗಳನ್ನ ಹಿಡಿಲಿಕ್ಕೆ ಪೊಲೀಸರು ಯಾಕೆ ಹಿಂದೇಟ ಹಾಕ್ತಾ ಇದ್ದಾರೆ ಅಂತ ನಮಗೆ ತಿಳಿತಾ ಇಲ್ಲ. ಎಂತೆಂಥ ಆರೋಪಿಗಳನ್ನ ತಾವು ಆ, ತಗೊಂಬಂದು ಬಂಧಿಸಿದ್ರಿ, ಬಟ್ ಆದ್ರೆ ಈತನನ್ನ ತರ್ಲಿಕ್ಕೆ ಯಾಕೆ ಹಿಂದೇಟ ಹಾಕ್ತಾ ಇದ್ದೀರಾ? ಅವ್ರ ಹಿಂದೆ ಯಾರಾದ್ರೂ ಅಂತ ಬಲಿಷ್ಠ ಕೈವಾಡ ಏನಾದ್ರು ಇದ್ರೆ ತಾವು ಹೆದರ್ತಾ ಇದ್ದೀರಾ ಅಂತಕ್ಕಂಥದ್ದು ನಮ್ಗೆ ತಿಳಿತಾ ಇಲ್ಲ. ಸೊ ಹಾಗಾಗಿ ದಯಮಾಡಿ ಆತನನ್ನ ತಕ್ಷಣ ತಾವು ಬಂಧಿಸಿ ಅವನಿಗೆ ತಕ್ಕ ಶಿಕ್ಷಣ ಕೊಡ್ಬೇಕಂತ ನಾವು ಈ ಮೂಲಕ ತಮಗೆ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ನಾವು ಇಲ್ಲಿ ಗೋಕಾಕ್ನಲ್ಲಿ ಮಾಡ್ತಕ್ಕಂಥ ಧರಣಿಯನ್ನ ನಾಳೆ ನಿಮ್ಮ ಸ್ಟೇಷನ್ ಮುಂದೆ ಮಾಡದೇ ಇರೋ ಹಾಗೆ ತಾವು ನೋಡ್ಕೋಬೇಕು. ಏನ್ ಆ ವ್ಯಕ್ತಿ ಹತ್ರ.